ಅಲ್ಲಿಗೆಲ್ಲ ಮಳೆ ಹೊಡೆದವ್ರಲ್ಲ ಇವುಗಳಿಗೆ, ಅವೆಲ್ಲ ಏನಕ್ಕೋಸ್ಕರ ಹೊಡೆದಿರೋದು?
ಅವರೆಲ್ಲ ಯಾರ ಅವೆಲ್ಲ ಸುಮ್ಮನೆ ಕಣ್ರಿ, ಚಾಪಲ ಅವಲ್ಲ.
ಅದೆಲ್ಲ ಏನು ಹಾ,
ಆಕೆ ಅಪ್ಪಣೆ ಆಗ್ಬೇಕು, ಅವ್ರ ಕಷ್ಟ ಸುಖ ಪರಿಹಾರ ಆಗ್ಬೇಕು.
ಇದೆಲ್ಲ ಬರೀ ಅವರು ಜನಗಳು ಮಾತ್ರ ಮಾಡ್ಕೊ ಬಂದಿರೋದು ಅದು.
ಆ ದೇವ್ರೇನ್ ಹೇಳಿಲ್ಲ ಅದು.
ಅದು ಹಿಂದಿನ ಕಾಲದಿಂದ ಬಂದಿಲ್ಲ, ಅದು ಸೇರಿದ್ಯಾ ಇದು?
ಆ ದೇವಸ್ಥಾನ ಗೌರ್ಮೆಂಟ್ ಸೇರ್ಕೊಂಡವ್ರು.
ಸೇರಿದೆ.
ಹ್ಮ್
ಇವಾಗ ಅವ್ರ ಮಕ್ಳಿಂದ ಹಿಂಗೆ ಆತರ ಬರ್ಲಿಲ್ಲ, ತಲೆಮಾರಿಗೆ ಬರ್ಲಿಲ್ಲ ಇದು.
ಇಲ್ಲ, ಅದು ದೇವ್ರ ಸರ್ಕಾರಕ್ಕೆ ಸೇರಿಲ್ಲ ದೇವ್ರು.
ಹಾ ಹಾ
ಅದು ದೇವ್ರು ನಮಗೆ ಸೇರ್ಬೇಕು ಅಂದ್ರೆ ಒಂದು ಇವ್ರು ರಾತ್ರಿನ ಗೋಡೆ ಹಾಕಿ ಹೋದ್ರೆ ರಾತ್ರಿ ಒಂದು ಗೋಡೆ ಬಂದಿಲ್ಲ ಅಪ್ಪಣೆ ಕೇಳಿದ್ರೆ ಅಪ್ಪಣೆ ಆದ್ರೆ ನಿಮ್ ಕಷ್ಟ ಸುಖ ಪರಿಹಾರ ಆಗುತ್ತೆ.
ಹಾ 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 ಹಾ
ಆಮೇಲೆ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನೈತೆ ಅರಕೆ, ನಿಮ್ ಕಷ್ಟ ಪರಿಹಾರ ಆದ್ಮೇಲೆ ಬಂದು ನಿಮ್ ಕಷ್ಟ ಪರಿಹಾರ ಆದ್ಮೇಲೆ ಬಂದು ಅರಕೆ ಕೊಡೋದು.
ಹ್ಮ್
ಪುರದಮ್ಮನ ಗೌರ್ಮೆಂಟ್ ಅಂತ ಮಾಡ್ಕೊಂಡಾರೆ, ಅದು ಸುಳ್ಳು,
ಹಾ ಹಾ
ಸೇರಿಲ್ಲ ಗೌರ್ಮೆಂಟ್.
purdamma purdamma ಅಂತಾರೆ, ಅವಳ ಹೆಸರು ಬಂದು ಚೌಡಿ ಚೌಡೇಶ್ವರಿ.
ಹಾ ಹಾ ಖಂಡಿತ ನಂಬ್ತೀರಾ?
ಒಳ್ಳೇದಾಗುತ್ತೆ, ಕೆಟ್ಟದಾಗುತ್ತೆ.
ನಂಬಲೇಬೇಕು. ಅವಳ ತಾಯಿನನ್ನವ ಶಕ್ತಿ ಕೊಟ್ಟಾಳೆ.
ತಾಯಿ ನಮ್ಮವ್ವ ಶಕ್ತಿ ಕೊಟ್ಟಾಳೆ ಎಲ್ಲರಿಗೆ, ಅವಳ ಆಳು ಆಟ ಮಾತ್ರ ಉಳ್ಕತೆ ಅವೆ ಅದಕ್ಕಾಗಿ.
ಹಾ, ಉಳಿಸ್ಕೊತಾಳೆ.
ಹತ್ರ ಒಂದ್ ಸಾವಿರ ರೂಪಾಯಿ ತಗೊಳ್ತೀವಿ ಆ ಕಡೆ ಇರೋದೆಲ್ಲ.
ಹಾ ಓಕೆ,
ಅದೆಲ್ಲ ಈ ಕಡೆ ಇರೋದೆಲ್ಲ ಐನೂರು ರೂಪಾಯಿ ತಗೊಳ್ತೀವಿ.
ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಐನೂರು ರೂಪಾಯಿಂದ ಸ್ಟಾರ್ಟ್. ಆಮೇಲೆ ಬೇರೆ ದಿವಸ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ.
ಹಾ, ಓಕೆ.
ತುಂಬಾ ಸಂಡೇ ಮಾತ್ರ ಹೆಚ್ಚಾಗಿ ತಗೊಳ್ತೀವಿ.
ನಮಸ್ತೆ ನಮ್ಮವರೇ, ನಾವು ಇವತ್ತು ಹೋಗ್ತಾ ಇರೋದು ಹಾಸನದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಬೀಕ್ನಳ್ಳಿ ಗ್ರಾಮದಲ್ಲಿರುವ ಅತ್ಯಂತ ಶಕ್ತಿಶಾಲಿಯಾಗಿರುವ ಬೇಡಿಕೊಂಡಿದ್ದನ್ನು ಈಡೇರಿಸುವ ಶ್ರೀ ಚೌಡೇಶ್ವರಿ purdamma ತಾಯಿ. ಇದು ಸುಮಾರು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂದ್ರೆ ಹತ್ತತ್ರ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನಕ್ಕೆ ನಮ್ಮ ಹಾಸನದ ಸುತ್ತಮುತ್ತಲಿನ ಜನರಲ್ಲದೆ ದೂರದ ಜಿಲ್ಲೆಗಳಿಂದಲೂ ಕೂಡ ಬರ್ತಾರೆ. ಇವಳಿಗೆ ತಾಯಿ ಅಂತ ಕೇಳಿದ್ದನ್ನು ಈಡೇರಿಸುವ ಎರಡನೇ ತಾಯಿ ಅಂತಲೂ ಕೂಡ ಕರೀತಾರೆ. ದೇವರ ಮುಂದೆ ಈ ಈಚಲ ಮರಕ್ಕೆ ಏನೋ ಬರೆದು ಮಳೆಯಲ್ಲಿ ಹೊಡೆದ್ರೆ ಒಳ್ಳೇದಾಗುತ್ತೆ ಅಂತ ಕ ಎಲ್ಲರೂ ನಂಬ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲ ಶುದ್ಧ ಸುಳ್ಳು. ಅದು ಇತ್ತೀಚಿನ ಜನಗಳು ಮಾಡ್ಕೊಂಡಿದ್ದಾರೆ. ಒಬ್ರು ನೋಡಿ ಇನ್ನೊಬ್ರು ಮತ್ತೊಬ್ರು ಮತ್ತೊಬ್ರು ಮಾಡ್ತಿದ್ದಾರೆ. ಅದೆಲ್ಲ ಸುಳ್ಳು, ಅದೆಲ್ಲ ತಪ್ಪು ಅಂತ ಹೇಳಿದ್ದಾರೆ. ಹಾಗೆ ಅಲ್ಲಿ ಹೂವನ್ನು ಕೂಡ ಕೇಳ್ಬೋದು. ಪಾಸಿಟಿವ್ ಆದ್ರೆ ಬಲಕ್ಕೆ ಹಾಗೂ ನೆಗೆಟಿವ್ ಆದ್ರೆ ಎಡಕ್ಕೆ ಹೂ ಬೀಳುತ್ತೆ. ಹಾಗೂ ಅದರ ಎದುರು ಮಹಿಷಾಸುರ, ಕೋಣ ಹಾಗೂ ನಾಗದೇವತೆ ಪ್ರತಿಮೆ ಇದೆ. ಇವುಗಳ ಇತಿಹಾಸ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಹಾಗೆ ಈ ತಾಯಿಗೆ ಹಂದಿ, ಕೋಳಿ, ಕುರಿನ ಹರಕೆ ಕೊಡ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಹಂದಿ ಕೊಡ್ಬೇಕಾದ್ರೆ ಹಂದಿ ಕೊಡ್ತಾ ಇದೀವಿ ಅಂತ ಹೇಳ್ಬಾರ್ದು, ಬೇಟೆ ಕೊಡ್ತಾ ಇದೀವಿ ಅಂತ ಹೇಳ್ಬೇಕು. ಈ ಪದ ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೂ ಹರಕೆಗೆ ಅಂತಾನೆ ಹೊರಗೆ ಜಾಗ ಮಾಡಿದ್ದಾರೆ. ಹಾಗೆ ಇಲ್ಲಿ ಮುನ್ನೂರರಿಂದ ಸಾವಿರದವರೆಗೂ ಚಿಕ್ಕ ಚಿಕ್ಕ ಹಾಲ್ಗಳು ಸಿಗ್ತವೆ. ಹಾಗೆ ಗೌರ್ಮೆಂಟ್ ಹಾಲ್ಗಳು ಕೂಡ ಸಿಗ್ತವೆ, ಅವು ತುಂಬಾ ಕಮ್ಮಿ ಬೆಲೆಗೆ ಸಿಗ್ತವೆ. ಆ, ಅದ್ರ ಜೊತೆಗೆ ದೇವಸ್ಥಾನದ ಹಿಂದೆ ಖಾಲಿ ಜಾಗಗಳಲ್ಲಿ ಕೂಡ ಫ್ರೀಯಾಗಿ ಅಡುಗೆಗಳನ್ನ ಮಾಡ್ಕೊಬೋದು. ಹಾಗೆ ಈ ದೇವಸ್ಥಾನದ ಫುಲ್ ಡೀಟೇಲ್ಸ್ನ ಎಂಬತ್ತು ವರ್ಷಕ್ಕೂ ಹೆಚ್ಚಿನ ವಯಸ್ಸಾಗಿರೋರೊಬ್ರು ಹೇಳಿದ್ದಾರೆ, ಅದನ್ನ ಕೇಳಿ.
ಆಕೆ ಬಂದಿಲ್ಲ ಅಪ್ಪಣೆ ಕೇಳಿದ್ರೆ ಅಪ್ಪಣೆ ಆದ್ರೆ ನಿಮ್ ಕಷ್ಟ ಸುಖ ಪರಿಹಾರ ಆಗುತ್ತೆ.
ಹಾ ಹಾ
ಆಮೇಲೆ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನೈತೆ ಅರಕೆ, ನಿಮ್ ಕಷ್ಟ ಪರಿಹಾರ ಆದ್ಮೇಲೆ ಬಂದು ಅರಕೆ ಕೊಡೋದು ಅಷ್ಟೇ.
ಹ್ಮ್ ಹಾ ಇದು ಎಷ್ಟು ವರ್ಷ ಆಯ್ತು ಇದು?
ಇದು ನಾವು ಕಣಕ್ಕಂತೂ ಮುಂಚಿತವಾಗಿ ಸಣ್ಣ ಗುಡಿ, ಅದು ಕುಳ್ಳೇಗೌಡರು ಅಂತ ಇದ್ರು, ಅವರಿದ್ದು ಜಮೀನು ಮಾಡಿರಲ್ಲ.
ಹಾ ಹಾ ಹಾ
ಆಗ ಅವರು ಮನೆ ಒಳಗಿದ್ದ ದೇವರ ಸ್ವಚ್ಛ ಮಾಡಿ ಒಂದು ಸುಮಾರು ಒಂದು ಒಂದು ಅಂಕಲ ದೇವಸ್ಥಾನ ಮಾಡಿದ್ರು.
ಹಾ ಹಾ ಹಾ
ಅದು ಆಡ್ತಾ ಆಡ್ತಾ ಹಿಂಗೆ ಮುಂದಿಂದ ಬತ್ತಲ ಇತ್ತು.
ಹಾ
ಕೊನೆಗೆ ಅವ್ರ ಮಕ್ಕಳ ಕಾಲದಲ್ಲಿ ದೊಡ್ಡದಾಗಿ ದೇವಸ್ಥಾನ ಮಾಡಿದ್ರು ಈ ಈಚಲೆಲ್ಲ.
ಹಾ ಹಾ
ಆಗಿನಿಂದ ಪ್ರಭುತ್ವನ ಜನ ಭಾರಿ ಜನ ಹಾಂ ಹಾಂ ಜನ
ಇದು ಸ್ವಂತ ಜಮೀನಲ್ಲಿ ಮಾಡಿರೋದ ಫಸ್ಟ್ ಇದು? ಆಮೇಲೆ ಬರ್ತಾ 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 ಹಾ ಇವಾಗ ಇದೆಲ್ಲ ಈಗ ಗೌರ್ಮೆಂಟ್ ಸೇರಿದ್ಯಾ ಇದು?
ಜಾಸ್ತಿ. ಆ ದೇವಸ್ಥಾನ ಗೌರ್ಮೆಂಟ್ ಸೇರ್ಸಿದ್ರು.
ಸೇರಿದೆ. ಇವಾಗ ಅವ್ರ ಮಕ್ಕಳಿಂದ ಹಿಂಗೆ ಆತರ ಬರ್ಲಿಲ್ಲ, ತಲೆಮಾರಿಗೆ ಬರ್ಲಿಲ್ಲ ಇದು.
ಇಲ್ಲ, ಅದು ದೇವ್ರ ಸರ್ಕಾರಕ್ಕೆ ಸೇರಿಲ್ಲ ದೇವರು.
ಹಾ.
ಇಲ್ಲಿ ಚೌಡೇಶ್ವರಿ ಅಂತ ರಾಮೇಶ್ವರ ನಗರದಲ್ಲಿದೆ.
ಹಾ.
ಆಕೆ ದೇವಸ್ಥಾನ ಕಟ್ತಾ ಇದ್ರು ಹಿಂದೆ.
ಹಾ.
ಈ ಹುಡುಗರು ಸಟ್ರುಗಳು ಅದು ದೇವರು ನಮಗೆ ಸೇರ್ಬೇಕು ಅಂತ ಬಂದು ಇವ್ರು ರಾತ್ರಿನ ಗೋಡೆ ಹಾಕಿ ಹೋದ್ರೆ ರಾತ್ರಿ ಬಂದು ಗೋಡೆ ಕೆಳಗೋರು.
ಹಾ. ಹಾ ಹಾ ಹಾ.
ಅದಾಗ್ನಲ್ಲ.
ಹಾ.
ಆಗ ಈ ಕುಳ್ಳೆಗೌಡರು ಇದ್ರಲ್ಲ ಈ ಜಮೀನ್ದಾರರು, ಆಗ ಅವ್ರು ಬಂದು ಅವ್ರ ತಕ ಬಂದ್ರು ಸಟ್ರುಗಳೆಲ್ಲ.
ಹಾ. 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 ಹಾ.
ಆಗ ಆಕೆ ಹೆಸರಿಗೆ ಒಂದು ಎಕರೆ ಜಮೀನ್ ಬರ್ಬಿಟ್ರು.
ಹಾ.
ಆಮೇಲೆ ಇಲ್ಲಿ ಗುದ್ಲಿ ಪೂಜೆ ಮಾಡಕ್ ಬಂದ್ರು, ದೇವಸ್ಥಾನ ಮಾಡಕ್ಕೆಲ್ಲ.
ಹಾ.
ಗುದ್ಲಿ ಪೂಜೆ ಮಾಡಕ್ ಬಂದಾಗ ಅವ್ರ ಕೈಗೆ ಯಾರೋ ಬಿದ್ದು ಅಂತ ಈಚೆಗೆ ರಂಗರಂಗ ವಾತಾಪುರಿ ಆಚೆಗೆ ಹಾಕಲ್ಲ ನೋಡಿ, ಇಲ್ಲಿ ದೇವಸ್ಥಾನ ಮಾಡಕ್ ಹಾಕಲ್ಲ ಅಂತ.
ಹಾ. ಹಾ. ಹಾ.
ಅಷ್ಟೊತ್ತಿಗೆ ಒಂದ್ ಎಕರೆ ಜಮೀನ್ ಬರ್ಬಿಟ್ಟಿದ್ರು ಆಕೆಗೆ ಅಲ್ಲಿ ರಮೇಶ್ ಮನೆ ಚೌಡೇಶ್ವರಿ.
ಹಾ. ಹಾ.
ಆ ಕೊನೆಗೆ ಅಲ್ಲಿ ನಮ್ಮ ಸುತ್ತಲೆಲ್ಲ ಹೋಗಿ ನಿಂತ್ಕೊಂಡು ದೇವಸ್ಥಾನ ಮಾಡಿದ್ರು. ಆಗ ಹುಡುಗರು ಬಿಟ್ಟು ಹೋಗ್ರು.
ಹಾ.
ಅದು ಆಕೆ ಎಲ್ಲ ಚಾಪ್ನಾಗ ಆಕೆ ಹೆಸರಿನಲ್ಲಿ ಇದ್ದು ಬಸ್ ಸ್ಟ್ಯಾಂಡ್ ಒಂದ್ ಎಕರೆ ಆಕೆ ಹೆಸರು.
ಹಾ. ಹಾ. ಹಾ ಹಾ.
ಅವರು ಈಗ ಗೌರ್ಮೆಂಟ್ ಅಂತ ಬಂದು purdamma ನ ಗೌರ್ಮೆಂಟ್ ಅಂತ ಮಾಡ್ಕೊಂಡಾರೆ.
ಹಾ. ಹಾ.
ಅದು ಸುಳ್ಳುದು, ಸೇರಿಲ್ಲ ಗೌರ್ಮೆಂಟ್ಗೆ.
ಹಾ.
ಯಾಕೆಂದ್ರೆ ಇದು ಪ- ಚೌಡೇಶ್ವರಿ ಜಮೀನು ಇತ್ತಲ್ಲ ಇಲ್ಲಿ ಒಂದ್ ಎಕರೆ, ಅದರಿಂದ ಗೌರ್ಮೆಂಟ್ಗೆ ಅಂತ ಮದುವೆ ಇಲಾಖೆ ಅಂತ ಬಂದಾರೆ.
ಹಾ. ಫಸ್ಟ್ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಇಷ್ಟು ದೊಡ್ಡದಾಗಿ ಎಷ್ಟು ವರ್ಷ ಆಯ್ತು ಕಟ್ಟಿ?
ಈಗ ಇಪ್ಪತ್ತು ವರ್ಷ.
ಈಗ ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷಕ್ಕಿಂತ ಮುಂಚೆ ಚಿಕ್ಕದು.
ಚಿಕ್ಕುಡಿ.
ಹಾ.
ಹ್ಮ್ ಅದ್ ಕೆಡವಿ ಕುಳ್ಳೆಗೌಡರು ಮಗರು.
ಹಾ. ಇಲ್ಲಿ ಈ ದೇವ್ರನ್ನ ಸ್ಥಾಪನೆ ಮಾಡಿ ಎಷ್ಟು ವರ್ಷ ಆಯ್ತು?
ಯಾವ್ದಾ?
ಅವ್ರು ಕುಳ್ಳೇಗೌಡರು ಅಂದ್ರೆ ಅವರೇ ಸ್ಥಾಪನೆ ಮಾಡಿರೋದು.
ಹ್ಮ್, ಅದು ಆಗ ಅವ್ರಿಗೂ ಗೊತ್ತಿರಲ್ಲ ಅದು.
ಹಾ ಹಾ.
ಇದು ಊರುತ್ತು ಹಿಂದ್ಗಡೆ ದೇವಸ್ಥಾನ ಹಿಂಭಾಗ ಊರುತ್ತಂತ.
ಹಾ.
ಆ ಆಳ್ಗಡೆ ನಾವು ನೋಡಿದ್ವಿ.
ಹಾ.
ಅದು ಇಲ್ಲಿ ಲಿಂಗಾಯತರು ಜಾಸ್ತಿ ಆದ್ರಲ್ಲ, ಎಸ್ ಎಸ್ ಆಗಲ್ಲ ಇಲ್ಲಿ.
ಹಾ ಹಾ ಹಾ.
ಅವ್ರು ಬಿಟ್ಬಿಟ್ಟು ಹೋದ್ರು.
ಹಾ.
ಈ ಜಮೀನು ಬೀಳ್ಬಿತ್ತು.
ಹಾ.
ಆ ಬೀಳ್ಬಿದ್ದ ಜಮೀನ ಈ ಕುಳ್ಳೆಗೌಡರು ದರಖಾಸ್ತು ಮಾಡಿದ್ರು ಎಂಬತ್ತು ಎಕರೆ ಬೌಂಡ್ರಿದು.
ಹಾ. ಹಾ. ಹಾ.
ಆಗ ಅವ್ರು ಎತ್ಕಾಯಕ್ ಬಂದಾಗ ಈ ಮೆಣೆ ಅಲ್ಲಿ ಸೋನೆ ಮಳೆ ಹಂಗ್ ಬಂತಾರ.
ಹಾ.
ಆ ಮೆಣೆ ತಂದು ನಿಂತಾರೆ ಛತ್ರಿ ಇಟ್ಕೊಂಡು.
ಹಾ.
ಆ ದೇವ್ರ ಮೆಣೆ ಒಳಗೆ ಯಾಕೆ ನೋಡಕೋತಾರೆ ಅವರು?
ಹಾ.
ರಾತ್ರಿನಾಗ ಹೋಗಿ ಮನೆ ಮನೆಗಿದ್ದಾಗ ಕಾಣಿಸ್ಕೊಂತೀವಿ, ಏನಪ್ಪಾ ನಾನು ಮುಂದೆ ನಿಂತಿದ್ದೀರೋ, ನಾನು ಇದ್ದಿಲ್ದಂಗೆ ಹೋಯ್ದಿಯಲ್ಲೋ ಅಂತ.
ಹಾ ಹಾ ಹಾ. ಹಾ.
ಆ ಮತ್ತೆ ಯಾ- ಮನೆ ಕೇಳಿದ್ರೆ ಮತ್ತೆ ಅದೇ ತರ ಸಪ್ಲೈ ಬರುತ್ತೆ.
ಹಾ.
ಬೆಳಗ್ಗೆ ಯಾರ್ಯಾರನ್ನ ಕರ್ಕೊಂಬಂದು ನೋಡೋದಾಗ ಮನೆ ಒಳಗೆ ದೇವಸ್ಥಾನ ಇತ್ತು ಇತ್ತಂತೆ, ಸಣ್ಣ ಗುಡಿ ಹಂಗೆ ಕಲ್ದ ಬಾಕಿ.
ಹಾ.
ಆಗ ಅದ ಮೆಣನೆಲ್ಲ ಕಟ್ಟಿ ಕ್ಲೀನ್ ಮಾಡಿಸಿ ಆಗ ಒಂದಂತ ದೇವಸ್ಥಾನ ಮಾಡಿದ್ರು.
ಹಾ.
ಅದೆಲ್ಲ ಸಿಮೆಂಟ್ ಇರಲ್ವಲ್ಲ, ಗಾರೆ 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 ಹರಿಸಿ ದೇವಸ್ಥಾನ ಮಾಡಿದ್ರು.
ಹಾ. ಹಾ. ಹಾ.
ಅದು ಕೊಂಚ ಜನ ಬರ್ತಾ ಬರ್ತಾ ಜಾಸ್ತಿ ಆಗ್ಬಿಡ್ತು.
ಹಾ.
ಆಗ ದೇವಸ್ಥಾನ ನಿ- ಜನ ನಿಲ್ಲಕ್ ತಾವು ಆಗ್ತಿರಲಿಲ್ಲ.
ಹಾ.
ಆಗ ಅವ್ರ ಮಗರು ಅದು ಕೆಡವಿ ಬೇರೆ ಆತಿಥ್ಯ ಮಾಡಿ ಅಲ್ಲಿಂದ ಇತ್ಲಾಗಿ ನಡ್ಕೊಂಡು ಹೋದ.
ಹಾ. ಹಾ. ಅಲ್ಲಿಗೆಲ್ಲ ಮಳೆ ಹೊಡೆದವ್ರಲ್ಲ ಇವುಗಳಿಗೆ?
ಅವರೆಲ್ಲ ಯಾರು
ಏನಕ್ಕೋಸ್ಕರ ಹೊಡೆದಿರೋದು?
ಅವೆಲ್ಲ ಸುಮ್ಮನೆ ಕಂಡ್ರೆ ಚಾಪಲ ಅವಲ್ಲ.
ಅದೆಲ್ಲ ಏನು?
ಆಕೆ ಅಪ್ಪಣೆ ಆಗ್ಬೇಕು, ಅವ್ರ ಕಷ್ಟ ಸುಖ ಪರಿಹಾರ ಆಗ್ಬೇಕು.
ಹಾ. ಇದೆಲ್ಲ ಬರೀ ಅವರು ಜನಗಳು ಮಾತ್ರ ಮಾಡ್ಕೊಂಡ್ ಬಂದಿರೋದು.
ಆ, ದೇವ್ರೇನ್ ಹೇಳಿಲ್ಲ ಅದು.
ಅದು ಹಿಂದಿನ ಕಾಲದಿಂದ. ಅದೆಷ್ಟು ವರ್ಷದಿಂದ ಮಾಡ್ತಿರೋದು ಅದು?
ಅದು ಈಗಿಂದ ಸುಮಾರು ಅಲ್ಲೇ ಹತ್ತು ಇಪ್ಪತ್ತು ವರ್ಷದಿಂದ ಹಂಗ್ ಮಾಡ್ತಾ ಇದ್ದಾವೆ.
ಹೌದಾ?
ಹ್ಮ್ ಅದೇನು ನಿಮ್ಗಿಲ್ಲ.
ತಮ್ಮ ಹಾ.
ನಿಮ್ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಆಕೆ ಅಪ್ಪಣೆ ಆಗ್ಬೇಕು.
ಹಾ.
ಅಪ್ಪಣೆ ಆದ್ರೆ ನಿಮ್ ಕಷ್ಟ ಪರಿಹಾರ ಆಗುತ್ತೆ. ಆಗ ನಿಮ್ ಮನಸ್ಸಿನಲ್ಲಿ ವಾಸನೆ ಕೊಡ್ತಿರೋ, ಕೋಳಿ ಕೊಡ್ತಿರೋ, ಏನೋ ನಿಮ್ ಶಕ್ತಿ ಅಡಿಕೆ, ನಿಮ್ ಕಷ್ಟ ಪರಿಹಾರ ಆದ್ಮೇಲೆ ಬಂದು ಅಡಿಕೆ ಕೊಟ್ಟು ಹೋಗ್ಬೋದು ಅಷ್ಟೇ. ಇದ್ರಲ್ಲಿ ನೀವು ಹಂದಿನೂ ಕೊಡ್ಬೋದು, ವಾತನೂ ಕೊಡ್ಬೋದು, ಕೋಳಿನೂ ಕೊಡ್ಬೋದು.
ಏನೇನ್ ಕೊಡ್ಬೋದು ಇಲ್ಲಿಗೆ? ಹಾ. ಹಾ. ಹಾ.
ಅದು ನಿಮ್ ನಿಮ್ ಶಕ್ತಿ.
ತಮ್ಮ ಹೆಸರು?
ಬೀರ ಬೀರಗೌಡ ಅಂತ.
ಸರಿ.
ಇಷ್ಟೇ ಹಾಕಿಲ್ಲ.
ಈ ದೇವ್ರ ಶಕ್ತಿ ಏನು, ಏನಕ್ಕೋಸ್ಕರ ನೀವು ಇದನ್ನ ನಂಬ್ತೀರಾ?
ನಂಬಲೇಬೇಕು. ಅವಳ ತಾಯಿನ ನಾವು ಶಕ್ತಿ ಕೊಟ್ಟಾಳೆ, ಹಾ, ಉಳಿಸ್ಕೊತಾಳೆ, ನಂಬಲೇಬೇಕು.
ನಾವೇನ್ ಮಾಡ್ತೀವಿ?
ಹಾ, ಅದಕ್ಕೆ ಮಾಡಿ.
ಸರಿನಾ?
ಹಾ.
ಅವಳು ಯಾವತ್ತು ನನ್ನ ತಾಯಿನೇ ತಾಯಿ ಅವಳು. ಅವಳು purdamma ಅಂತ ಎಲ್ಲ ಕರಿತೀರಾ, ಅವಳು ಚೌಡಿ ಅವಳು.
ಹಾ.
ಚೌಡೇಶ್ವರಿ ಅಂತ ಅವಳ ಹೆಸರು. ಎಲ್ಲರೂ purdamma purdamma ಅಂತಾರೆ. ಅವಳ ಹೆಸರು ಬಂದು ಚೌಡಿ, ಚೌಡೇಶ್ವರಿ.
ಹಾ. ಹಾ.
ಒಳ್ಳೇದಾಗುತ್ತೆ, ಕೆಟ್ಟದಾಗುತ್ತೆ. ನಮ್ಮವ್ವ ನನ್ನ ಇರೋರು, ನಮ್ಮ ಅವ್ವ ಇರೋರು ನಾನು ಸಾಯಲ್ಲ.
ತಮ್ಮ ಹೆಸರು?
ಸಂಡೇ ಮಾತ್ರ ಒಂದು ಸಾವಿರ ರೂಪಾಯಿ ತಗೊಳ್ತೀವಿ.
ಹಾ.
ಆ ಕಡೆ ಇರೋದೆಲ್ಲ.
ಓಕೆ.
ಅದೆಲ್ಲ ಈ ಕಡೆ ಇರೋದೆಲ್ಲ ಐನೂರು ರೂಪಾಯಿ ತಗೊಳ್ತೀವಿ.
ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಸಾವಿರದ ಎರಡು ಸಾವಿರ.
ಸಾವಿರ ರೂಪಾಯಿಗೂ ಐನೂರು ರೂಪಾಯಿಗೆ ಏನು ಡಿಫ್ರೆನ್ಸ್ ಇದೆ ಸರ್ ಅದು?
ಒಂದರಲ್ಲಿ ಕೂರಕ್ಕೆಲ್ಲ ಚೇರ್ ಎಲ್ಲ ಇದೆ, ಟೇಬಲ್ ಇದೆ.
ಓಕೆ.
ಇನ್ನೊಂದ್ರಲ್ಲಿ ಏನಿಲ್ಲ, ಹಾಗೇನೆ ಖಾಲಿದು.
ಖಾಲಿ ಇರೋದು ಐನೂರು ರೂಪಾಯಿ, ಟೇಬಲ್ ಚೇರ್ ಇರೋದು ಒಂದು ಸಾವಿರ ವಿತ್ ವಾಟರ್ ಇದೆಯಾ?
ಹಾಂ, ಒಂದು ಸಾವಿರ ರೂಪಾಯಿ. ವಾಟರ್ ವಾಟರ್ ಇದೆ, ಎಲ್ಲ ಕೊಡ್ತೀವಿ.
ಓಕೆ.
ಆಮೇಲೆ ಬೇರೆ ದಿವಸ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ.
ಓಕೆ ಓಕೆ.
ತುಂಬಾ ಸಂಡೇ ಮಾತ್ರ ಹೆಚ್ಚಾಗಿ ತಗೊಳ್ತೀವಿ.
ಹಾಂ.
ಬೇರೆ ದಿವಸ ಎಲ್ಲ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ತಗೊಳ್ಳೋದು ಅಷ್ಟೇ.
ಓಕೆ.
ಅಷ್ಟೇ ತಗೊಳ್ಳೋದು ನಾವು. ಇನ್ನು ಆ ಪಾತ್ರೆ ಎಲ್ಲ ನಾವು ಬೇಕಾದ್ರೆ ಇಟ್ಟಿರ್ತೀವಿ ಎಲ್ಲ. ಗ್ಯಾಸ್ ಅವ್ರು ಬೇಕಾದ್ರೆ ತಗೋಬಹುದು, ಅವರೇ ಬಂದು ಉಪಯೋಗಿಸ್ಕೋಬಹುದು ಅದನ್ನ ಇಲ್ಲೇ ನಮ್ಮನೆ.
ಓಕೆ. ಹಾಂ, ಎಷ್ಟು ಗಂಟೆಯಿಂದ ಓಪನ್ ಆಗುತ್ತೆ ಇದು?
ಸರ್, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ.
ಹಾಂ, ಬೆಳಗ್ಗೆ ಆರರಿಂದ ಸಂಜೆ ಆರು.
ಸಂಜೆ ಆರು ಗಂಟೆವರೆಗೂ ಅಷ್ಟೇ.
ಹಾಂ, ಭಾನುವಾರ ಮಾತ್ರ ಐನೂರು ಮತ್ತೆ ಸಾವಿರ, ಮಿಕ್ಕಿದಿಂದಲೇ ಮುನ್ನೂರು ಐನೂರು.
ಸಾವಿರ ರೂಪಾಯಿ ತಗೊಳ್ತೀವಿ. ಐನೂರು ರೂಪಾಯಿ ಅಷ್ಟೇ.
Okay sir.